1 ಶ್ಲೋಕ. ಅಸ್ಯ ಶ್ರೀರಾಮರಕ್ಷಾ ಸ್ತೋತ್ರ ಮಂತ್ರಸ್ಯ ಬುಧಕೌಶಿಕ ಋಷಿಯ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಟುಪ್ ಚಂದ ಸೀತಾ ಶಕ್ತಿಯ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜಪೇ ವಿನಿಯೋಗ. ಅರ್ಥ: ಈ ಶ್ರೀರಾಮ ರಕ್ಷಾ ಸ್ತೋತ್ರಕ್ಕೆ ಬುಧಕೌಶಿಕ ಋಷಿಯು ಕವಿ, ದೇವತೆಯಾಗಿ ಶ್ರೀ ಸೀತಾರಾಮಚಂದ್ರರು, ಛಂದಸ್ಸು ಅನುಷ್ಟುಪ್ ಶಕ್ತಿಯು ಸೀತಾದೇವಿ, ಕೀಲಕವಾಗಿರುವವರು ಹನುಮಂತ ದೇವರು. ಶ್ರೀರಾಮಚಂದ್ರರ ಪ್ರೀತಿಗಾಗಿ ಈ ಜಪವನ್ನು ಮಾಡಲಾಗುತ್ತದೆ. 2 ಶ್ಲೋಕ. ಧ್ಯಾನಂ. ಧ್ಯಾಯದಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಳ ಸ್ಪರ್ಧನೇತ್ರಂ ಪ್ರಸನ್ನಂ ವಾಮಾಂಕಾರುದ ಸೀತಾಮುಖಕಮಲಮಿಲಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದದತಮುರುಜಟಾಮಂಡಲಂ ರಾಮಚಂದ್ರನ್. ಅರ್ಥ: ಉದ್ದವಾದ ಕೈಕಾಲುಳ್ಳ, ಧನುಸ್ಸು ಮತ್ತು ಬಾಣವನ್ನು ಧರಿಸಿದ, ಪದ್ಮಾಸನದಲ್ಲಿ ಕುಳಿತ, ಪೀತಾಂಬರ ಧರಿಸಿದ, ಕಮಲದಳಕ್ಕೆ ಸಮಾನವಾದ ಕಣ್ಣುಗಳುಳ್ಳ, ತೃಪ್ತ ಮುಖವಿರುವ, ಎಡಗಡೆ ಸೀತಾದೇವಿಯ ಮುಖವನ್ನು ನೋಡುತ್ತಿರುವ, ಮದಂತೆ ಶ್ಯಾಮವರ್ಣಿಯುಳ್ಳ, ವಿವಿಧ ಆಭರಣಗಳಿಂದ ಅಲಂಕರಿಸಲಾದ ಉದ್ದವಾದ ಜಟಾಮಂಡಲವನ್ನು ಧರಿಸಿದ ರಾಮಚಂದ್ರರನ್ನು ಧ್ಯಾನಿಸಬೇಕು. 3 ಶ್ಲೋಕ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಅರ್ಥ: ರಾಮನ ಚರಿತೆ ಕೋಟಿಯಷ್ಟು ಶ್ಲೋಕಗಳಲ್ಲಿ ವಿಸ್ತಾರವಾಗಿದ್ದು ಅದರ ಪ್ರತಿಯೊಂದು ಅಕ್ಷರವೂ ಮಹಾಪಾತಕಗಳನ್ನು ನಾಶಮಾಡುವ ಶಕ್ತಿ ಹೊಂದಿದೆ. 4 ಶ್ಲೋಕ. ಧ್ಯಾತ್ವಾನಿಲಸುತಂ ಶಾಂತಂ ಕಲ್ಪಾದ್ರುಮಸಮಂ ಪ್ರಭುಂ ಪ್ರಣಮಾಮಿ ಪವನಾತ್ಮಾಜಂ ಶ್ರೀರಾಮರಕ್ಷಾಂ ಪಟೇ. ಅರ್ಥ: ಶಾಂತ ಸ್ವಭಾವದ, ಕಲ್ಪವೃಕ್ಷದಂತೆ ಎಲ್ಲ ಬಯಕೆಗಳನ್ನು ಈಡೇರಿಸುವ ಪವನಪುತ್ರ ಹನುಮಂತನ ಧ್ಯಾನ ಮಾಡಿ ರಾಮರಕ್ಷಾ ಸ್ತೋತ್ರವನ್ನು ಪಠಿಸಬೇಕು. 5 ಶ್ಲೋಕ. ರಾಮರಕ್ಷಾಂ ಪಠೇತ್ ಪ್ರಾಜ್ಞ ಪಾಪೈರ ಸರ್ವೈರ್ವಿಮುಚ್ಯತೆ ಚಿರಾಯುವ ಸುಖೀ ಪುತ್ರಿ ವಿಜಯೀ ಭವತಿ. ಅರ್ಥ: ಈ ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವ ಜ್ಞಾನಿಗಳು ಎಲ್ಲಾ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅವರಿಗೆ ದೀರ್ಘಾಯುಷ್ಯ, ಸುಖ, ಸಂತಾನ ಭಾಗ್ಯ ಮತ್ತು ವಿಜಯ ಲಭಿಸುತ್ತದೆ. 6 ಶ್ಲೋಕ. ರಾಮೋ ಲಕ್ಷಣ ಪೂರ್ವಜೋ ರಘುವರ ಸೀತಾಪತಿಯೋ ಸುಗ್ರೀವಗುವ ಹಂತ ವಾನರ ಸಿಂಧು ರಾಕ್ಷಸ ಬಲೋ ರಾಮೋವತು ಮಾಂ ಸದಾ. ಅರ್ಥ: ಲಕ್ಷ್ಮಣನ ಅಣ್ಣ, ರಘುಕುಲದ ಶ್ರೇಷ್ಠ ಸೀತಾಪತಿ, ಸುಗ್ರೀವನ ಗೆಳೆಯ, ವಾನರ ಮತ್ತು ರಾಕ್ಷಸರ ಶತ್ರುಗಳ ನಾಶಕನಾದ ರಾಮನು ಸದಾ ನನ್ನನ್ನು ರಕ್ಷಿಸಲಿ. 7 ಶ್ಲೋಕ. ಕಾಕುತ್ಸ್ಥ ಪುಂಡರೀಕಾಕ್ಷ ಕೌಸಲ್ಯೇಯೋ ರಣಂಜಯ ವಿಶ್ವಾಮಿತ್ರಪ್ರಿಯ ಶ್ರೀಮಾನ್ ದಾಂತ ಶಾಂತ ಜಿತೇಂದ್ರಿಯ. ಅರ್ಥ: ಕಾಕುತ್ಸ್ಥ ವಂಶದವನು, ಕಮಲದಳ ಸಮಾನ ಕಣ್ಣುಗಳುಳ್ಳವನು, ಕೌಸಲ್ಯದ ಪುತ್ರನು, ಯುದ್ಧದಲ್ಲಿ ಜಯಶಾಲಿಯಾದವನು, ವಿಶ್ವಾಮಿತ್ರನ ಪ್ರಿಯ, ಶ್ರೀಮಂತ, ದಂತ, ಇಂದ್ರಿಯಗಳ ಮೇಲುಗೈ ಮತ್ತು ಶಾಂತ ಸ್ವಭಾವದವನು. 8 ಶ್ಲೋಕ.
ರಾಮೋ ರಾಮಭದ್ರಶ್ಚ ರಾಮಚಂದ್ರಶ್ಚ ರಾಘವ. ರಾಮೋ ರಾಜೀವಲೋಚನ ಶೃಂಖಲಾಹಾರಕುಂಡಲಿ. ಅರ್ಥ: ರಾಮ, ರಾಮಭದ್ರ, ರಾಮಚಂದ್ರ, ರಾಘವ, ಕಮಲದಳದ ಕಣ್ಣುಗಳುಳ್ಳ ಹಾರ ಮತ್ತು ಕುಂಡಲಗಳನ್ನು ಧರಿಸಿರುವವನು. 9 ಶ್ಲೋಕ. ಸೀತಾರಾಮಮಯಿ ರಾಮರಕ್ಷಾ ಸ್ತೋತ್ರಂ ಸದಾ ಪಠೇ. ರಾಮರಕ್ಷಾಂ ಸದಾ ಭಕ್ತ್ಯೈರ್ಜಯಶೀಲೈರ್ನರಯ. ಅರ್ಥ: ಸೀತಾರಾಮನ ಆನಂದದಿಂದ ತುಂಬಿರುವ ರಾಮರಕ್ಷಾ ಸ್ತೋತ್ರವನ್ನು ಸದಾ ಪಠಿಸಬೇಕು. ಭಕ್ತಿಯಿಂದ ಮತ್ತು ಜಯಲಾಭಕ್ಕಾಗಿಯೇ ಈ ಪಠಣವನ್ನು ಮಾಡಬೇಕು. 10 ಶ್ಲೋಕ. ರಾಮ ಶರವಣನ್ ಧನ್ವಿ ಕೃತಜ್ಞೋ ಮಾರ್ಗದಾನವ. ಶರವಣೋ ಮೇ ಶಿರ ಪಾತು ಧನ್ವಿ ಪಾತು ಲಲಾಟಕಂ. ಅರ್ಥ: ಬಾಣಗಳನ್ನು ಧರಿಸಿರುವ, ಧನುಸ್ಸು ಹಿಡಿದ, ಕೃತಜ್ಞತೆಯುಳ್ಳ ದಾನವರನ್ನು ಮಾರ್ಗಮಧ್ಯದಲ್ಲಿ ಹತಮಾಡಿದ ರಾಮನು ನನ್ನ ತಲೆಯನ್ನು, ಲಲಾಟವನ್ನು ರಕ್ಷಿಸಲಿ.